Hi friends, welcome back to my new vlog. ಎಲ್ಲರೂ ಹೇಗಿದ್ರೆ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ರೆ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಹೊಸ ವ್ಲಾಗ್ ಆಗಿದೆ. ಮಾರ್ನಿಂಗ್ 8:30ಯಿಂದ ಸ್ಟಾರ್ಟ್ ಮಾಡಿರೋಂಥ ವ್ಲಾಗ್ ಇದು. ನಾನು ಬಂದು ಇವಾಗ ನಾನು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಹಳ್ಳಿಯಲ್ಲಿ ಏನು ಕೆಲಸ ಇದೆ ಅಂದರೆ ಸೊಸೈಟಿಯಲ್ಲಿ ಅಕ್ಕಿ ತೊಗೊಂಬರ್ಬೇಕು, ಅಕ್ಕಿ ಕೊಡ್ತಾ ಇದ್ದಾರಂತೆ, ಹೋಗ್ತಾ ಇದ್ದೀನಿ. ಆಶಂಗೆ ಬಾಯ್ ಹೇಳ್ತಾ ಇದ್ದೀನಿ, ನಿಮಗೂ ಹಾಯ್ ಹೇಳ್ತಾ ಇದ್ದೀನಿ. ಹಾಗೇನೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಹಂಗಾಗಿ ಒಂದು ವ್ಲಾಗ್ನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಆಶಂಗೆ ಇನ್ನು ಅಡುಗೆ ಏನು ಮಾಡ್ಕೊಟ್ಟಿಲ್ಲ, ಬಂದ್ ಮಾಡೋಂಥದ್ದು. ಬೇಗ ಹೋಗಿ ಬೇಗ ಬಂದುಬಿಡೋಣ, ಜನ ಜಾಸ್ತಿ ಆಗ್ತಾರೆ ಅಂತ ಹೇಳ್ಬಿಟ್ಟು. Asha, be careful, okay? I will go, I will come soon. Take care, bye. ಹೋಗ್ಲಾ? ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಆದರೆ ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊತೀನಿ ಆಯಿತಾ. ಸೊಸೈಟಿಲಿ ಅಕ್ಕಿ ತೊಗೊಳೋದು ಏನು ಸಿಗುತ್ತೋ, ನನಗೆ ಏನು ಸ್ಪೆಷಲ್ ಅನಿಸುತ್ತೋ ಅಲ್ಲಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? Bye. Hi friends, welcome back. ಏನು ಗೊತ್ತಾ, ನಾನು ಇವಾಗ ಹಳ್ಳಿಗೆ ಹೋದ್ನಾ, ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಅಲ್ಲೇನು ಕ್ಲಿಪ್ಪಿಂಗ್ ತಗೊಂಡಿಲ್ಲ ನಾನು, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಲ್ವ, ಹಂಗಾಗಿ ಅದನ್ನೇನು ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ. ಸೊಸೈಟಿಗೆ ಹೋಗ್ಬಿಟ್ಟು ಅಕ್ಕಿ ತರೋಣ ಅಂತ ಹೋದರೆ ಏನು ಗತಿಯಾಗಿದೆ ಅಂದರೆ, ಸೊಸೈಟಿಯಲ್ಲಿ ಅವಣ್ಣ ಅಕ್ಕಿ ಕೊಡೋರು ಬಂದ್ಬಿಟ್ಟು ಅಕ್ಕಿ ಕೊಡ್ತೀನಿ, ಅಕ್ಕಿ ಕೊಡೋದಕ್ಕೆ ಬಂದು ಅದನ್ನು ತೂಕ ಹಾಕೋರು ಇಲ್ಲದೆ, ತೂಕ ಹಾಕೋರು ಇಲ್ಲ ಅಂತ ಹೇಳ್ಬಿಟ್ಟು ಬಾಗ್ಲು ಓಪನ್ ಮಾಡಲಿಲ್ಲ ಅಕ್ಕಿ ಕೊಡೋರು. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ವಾಪಸ್ ಬಂದಿದ್ದು. ಎಷ್ಟು ಗೊತ್ತಾ, 8 ಕಿಲೋಮೀಟ್ರ್ ಅದು. ನನಗೆ ಎಷ್ಟು ಭಯ ಆಗುತ್ತೆ ಗೊತ್ತಾ, ಗಾಡೀಲಿ ಹೋಗಿ ಗಾಡೀಲಿ ಬರೋದಕ್ಕೆ ಭಯ ಭಯ ಆಗ್ತಾ ಇರುತ್ತೆ. ಯಾಕಂದರೆ ಅದೇ ಸಮಯ ಬರ್ತಾ ಇರ್ತವೆ ದೊಡ್ಡ ಗಾಡಿಗಳು, ಕಾರ್ಗಳು, ಯಪ್ಪ ಭಯ ಅನ್ಸುತ್ತೆ ನಂಗೆ ದೊಡ್ಡ ಲಾಂಗ್ ರೋಡಲ್ಲಿ ಹೋಗೋದಕ್ಕೆ. ವಾಪಸ್ ಬಂದೆ, ಬೇಜಾರಾಗೋಯ್ತು. ತಿರ್ಗಾ ನಾಳೆ ಹೋಗಬೇಕು. 50 ರೂಪಾಯಿ ಪೆಟ್ರೋಲು ಬೇಕು ಇಲ್ಲಿಂದ ಹೊರೆನಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು, ಇಲ್ಲಿಂದ ಆ ಹಳ್ಳಿಗೆ ಹೋಗಿ ಬರೋದಕ್ಕೆ 50 ರೂಪಾಯಿ ಬೇಕು. ಮತ್ತೆ ತಿರ್ಗಾ 50 ರೂಪಾಯಿ ಇಟ್ಕೊಂಡು ಹೋಗಬೇಕು. ಬಂದು ಸಾಕಾದಾಗಂತೂ ಸುಸ್ತಾಗ್ಬಿಡ್ತು ಯಾಕೋ. ಇಲ್ಲಿಂದ ಹೋಗ್ಬೇಕಾದ್ರೆ ಮೆಟ್ಲು ಇಳಿಬೇಕಾದ್ರೆ ನಂಗೆ ಯಾಕೋ ಹಿಂಗೆ ತಲೆ ಹಿಂಗೆ ಗ್ರರ್ ಅಂತ ಇತ್ತು, ಯಾಕೋ ಏನೋ ತಲೆ ತಿರುಗ್ತಲ್ಲ ಅಂತ ಅಂದ್ಕೊಂಡೆ. ಇವಾಗ ಬಂದೆ, ಇಷ್ಟೊತ್ತು 1 ಗಂಟೆ ಆಯಿತು. ನನ್ನ ಮಗಳು ಇವಾಗ ನನಗೋಸ್ಕರ ಟೀ ಮಾಡ್ತಾ ಇದ್ದಾಳೆ. ಕುಡಿದ್ಬಿಟ್ಟು ಏನಾದರೂ ಅಡುಗೆ ಮಾಡಬೇಕು. ಇವಾಗ ಟೈಮ್ 10:30 ಮೇಲೆ ಆಗಿದೆ ಅಲ್ಲ ಆಶಾ? ಟೈಮ್ ಬಂದು 10:30 ಆಗಿದೆ. ಟೇಸ್ಟ್ ನೋಡ್ತಾ ಇರೋದು, ಅವಳು ಕುಡಿತಾ ಇಲ್ಲ, ನನಗೆ ಕೊಡ್ದಂಗೆ ಟೇಸ್ಟ್ ನೋಡ್ತಾ ಇದ್ದಾಳೆ. ಈಗ ಬೇಗ ನಾನು ಚಪಾತಿ ಹಿಟ್ಟು ಕಲಸಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಅದು ಹೇಗೆ ಮಾಡ್ತೀನಿ, ಹೆಂಗೆ ಮಾಡ್ತೀನಿ, ಏನಾದರೂ ಹೊಸ ಥರ ಡಿಶ್, ಹೊಸ ಥರ ನಾನೇನಾದರೂ ಮಾಡ್ತಾ ಇದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಚಪಾತಿ ಇನ್ನೊಂದು, ನಾನು ಇವತ್ತು ತರಕಾರಿ ತರಬೇಕಾಗಿತ್ತು. ತರಕಾರಿ ತರೋದಕ್ಕೆ ಹೋಗೋಕೆ ಆಗಲಿಲ್ಲ. ಇದೇ ಒಂದು ಫಸ್ಟ್ ಹೋಗ್ಬಿಟ್ರೆ ಸೊಸೈಟಿಲಿ ಅಕ್ಕಿ ತಗೊಂಡು ಬಂದರೆ ಅಂತ ದೊಡ್ಡ ತಲೆನೋವು ಕಮ್ಮಿ ಆದಂಗೆ. ಯಾಕಂದ್ರೆ ಆಗ ಈಗ ಈಗ ಅಂತ ಅಂದ್ಬಿಟ್ರೆ ಡೇಟ್ ಆಗ್ಬಿಡುತ್ತೆ, ಅಕ್ಕಿ ಬೇಕಾಗುತ್ತಲ್ವ, ದೋಸೆ ಇಡ್ಲಿ ರಾತ್ರಿ ಟೈಮ್ ಅಕ್ಕಿ ಅನ್ನ ಸಾಂಬಾರಿಗೆಲ್ಲ ಇಡೋದಕ್ಕೆ ಬೇಕಾಗುತ್ತೆ.
ಹಂಗಾಗಿ ಅದನ್ನು ನಾನು ಮಿಸ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಸೊಸೈಟಿ ಅಕ್ಕಿ ಅಂತ ನಾನು ಜರಿಯೋದು ಇಲ್ಲ, ಹಂಗಂತ ಹೆಂಗಿದ್ರು ತಿನ್ನೋಕೆ ಆಗೋದು ಇಲ್ಲ, ಹೌದಾ? ಹಂಗಾಗಿ ನಾನು ಅಕ್ಕಿ ತರಬೇಕಾಗಿತ್ತು, ಅಕ್ಕಿ ಮಿಸ್ ಆಯಿತು. ನಾಳೆ ಇಲ್ಲ ನಾಳ್ದು ಹೋಗ್ತೀನಿ, ಏನು ಮಾಡೋದು ನೋಡೋಣ. ನಾಳೆ ಓಪನ್ ಮಾಡ್ತಾರಂತೆ, ಫೋನ್ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ಅದೊಂದು ತುಂಬ ಹೊಟ್ಟೆ ಹಸಿವಾಗ್ತಿದೆ. ಟೀ ಮಾಡ್ಕೊಡ್ತಾ ಇದ್ದಾಳೆ ನನ್ನ ಮಗಳು. ಬೇಗ ಬೇಗ ಟೀ ಮಾಡಿಕೊಟ್ರೆ ಬೇಗ ಬೇಗ ಟೀ ಕುಡಿದ್ಬಿಟ್ಟು ಸ್ವಲ್ಪ ಬಿಸ್ಕೆಟ್ ಇದ್ದಾವೆ ತಿಂದ್ಬಿಟ್ಟು ಏನಾದರೂ ಅಡುಗೆ ಮಾಡಬೇಕು.
ಆಯ್ತು, ಹೋಗ್ತೀನಿ.
ಇನ್ನೊಂದು, ನಾನು ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗಿಲ್ಲ. ನಿನ್ನೆ ಮೊನ್ನೆನ ಹೊರಟೆ, ಭಾನುವಾರ ರಜಾ ಅಂತ ಗೊತ್ತಿಲ್ಲದೆ ಕ್ಯಾನ್ಸಲ್ ಆಯಿತು. ಇವತ್ತು ಕರೆಂಟ್ ಬಿಲ್ ಕಟ್ ಬರಬೇಕು, ಕರೆಂಟ್ ಬಿಲ್ ಕೆಲಸ ಇದೆ. ಫಸ್ಟು ತಿಂಡಿ ಮಾಡಿ ನನ್ನ ಮಗಳಿಗೂ ಕೊಟ್ಟು ನಾನು ತಿಂದು ನೆಕ್ಸ್ಟು ಕರೆಂಟ್ ಬಿಲ್ ಕಟ್ಟಿ ಬರಬೇಕು ಫ್ರೆಂಡ್ಸ್. ಸಾಕಾದಂಗೆ ಆಗುತ್ತೆ ಫ್ರೆಂಡ್ಸ್, ಎಲ್ಲ ಹೊರಗಡೆ ಓಡಾಡಬೇಕು ಅಂದರೆ ಆಗಲ್ಲ ನಂಗಂತೂ. ಏನು ಮಾಡೋದು, ಅನಿವಾರ್ಯ ಓಡಾಡಲೇಬೇಕಾಗುತ್ತೆ. ಕೂಕು ಕೂಕು ನಾಯಿ ಟೀ ಮಾಡಿರೋ ಬಿಸ್ಕೆಟ್ ತಂದು ಕೊಟ್ಟ, ಬಿಸ್ಕೆಟ್ ಇಕ್ಕಾರಲ್ಲಿ ಕೂಕು ನಾಯಿಯವರು. ಇವತ್ತಿನ ಅಪ್ಡೇಟ್ ಇಷ್ಟು, ಬೆಳಗ್ಗೆಯಿಂದ 1 ಅವರಿಂದ ಅಪ್ಡೇಟ್. ಫ್ರೆಂಡ್ಸ್, ಇಲ್ಲಿ ಬಿಸ್ಕೆಟ್ ಇಟ್ಟಿದ್ದಾಳೆ ನನ್ನ ಮಗಳು. ಇವಾಗ ಇದರ ಡಿಪ್ ಮಾಡಿ, ನಾನೇ ಸಣ್ಣ ಮಗು, ನಮ್ಮ ಮನೇಲಿ ಬಿಸ್ಕೆಟ್ ತಿನ್ನೋಕ್ಕೆ ನನ್ನ ಮಗಳು ಒಂಚೂರು ತಿನ್ನಲ್ಲ ಬಿಸ್ಕೆಟ್ ಗೊತ್ತಾ. ನನಗೆ ತಿನ್ನಿಸ್ತಾಳೆ ಅಲ್ಲ, ನೀನು ತಿನ್ನೋ ನೀನು ತಿನ್ನೋ ಅಂತ. ನೀನು ತಿನ್ನೋ ಅಂತ ತಿನ್ನಲ್ಲ ಅವಳು, ಅವಳಿಗೆ ಇಷ್ಟ ಆಗಲ್ಲ, ತಿನ್ನಲ್ಲ ಬಿಡ್ತಾಳೆ. ನಾನು ತಿಂತೀನಿ ಅಷ್ಟೇ. ತಗೋ ಬಿಸ್ಕೆಟ್ ತಿನ್ನೋ.
ನಾನು ತಿಂತೀನಿ ಆಮೇಲೆ.
ಬೆಕ್ಕು ತಿನ್ನಬೇಕು ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾಳೆ ತಿನ್ನೋದೆಲ್ಲ. ತಿನ್ನಬೇಕು. ನಾಯಿ ಬೆಕ್ಕು ಎಲ್ಲ ಇದೆ ನಮ್ಮ ಮನೇಲಿ, ನಾಯಿ ಬೆಕ್ಕು
ಇವಾಗ ಸಾಕಡೆ ಬಿಡೋಣ ನಾವು.
ಅನಿಮಲ್ ಸಾಕದೆ ಬೇಡ, ಇದೇ ಬೆಕ್ಕು, ಇದೇ ನಾಯಿ ಮರಿ ತಗೋ.
ಬೇಡ, ನಾವು ತಿನ್ನಲ್ಲ.
ಬೇಡ ಅಂತ ಇವಳಿಗೆ ಈಗ ಅನ್ನ ಸಾಂಬಾರು ಮಾಡಿ ಕೊಡಬೇಕು, ಇಲ್ಲ ಅಂದರೆ ಅವಳು ಇಷ್ಟವಾದ ಒಂದು ಬೀಟ್ರೋಟ್ ಪಲ್ಯ ಮಾಡಿ ಬೇಗ ಅಡುಗೆ ಮಾಡಿಕೊಟ್ರೆ ಊಟ ಮಾಡ್ತಾಳೆ, ಟೀ ಕುಡ್ತಾಳೆ.
ಬೀಟ್ರೂಟ್ ಪಲ್ಯ ಇಷ್ಟ ಅಂತ ಯಾವಾಗ ಅಂದಿದ್ದು ನಾನು?
ನೀನು ಈ ಅನ್ನ ಜೊತೆಗೆ ಬೀಟ್ರೋಟ್ ಪಲ್ಯ ಇಷ್ಟಪಟ್ಟಿಲ್ಲ ಹಳ್ಳಿಲಿದ್ದಾಗ. ಬೀಟ್ರೋಟ್ ಪಲ್ಯ ಅಂದರೆ ಇಷ್ಟಪಡ್ತಾಳೆ ಸ್ವಲ್ಪ ಮಟ್ಟಿಗೆ.
ಹೆಂಗಾದ್ರು ಕುಡಿ.
ಓಕೆ ಫ್ರೆಂಡ್ಸ್, ಇದನ್ನ ಟೀ ಕುಡಿದು ನಾನು ನೆಕ್ಸ್ಟ್ ಸಿಗ್ತೀನಿ. ಬಿಸ್ಕೆಟ್ ತಿಂದು ನಂಗೆ ಹೊಟ್ಟೆ ಹಸಿವಾಗಿದೆ, ತಲೆ ಬೇರೆ ತಿರುಗ್ತಾ ಇದೆ. ನನ್ನ ಮಗಳಿಗೆ ಮಾತ್ರ ಬಿಸ್ಕೆಟ್ ಬೇಕಾಗಿಲ್ಲ, ಅವಳ ಪಾಲಿ ನಾನೇ ತಿಂದ್ಬಿಡ್ತೀನಿ. ಬೇಕಾ
ಅದೇ ಕಬಾಬ್ ಬೇಕು ನನಗೆ.
ಬೇಕಾ ಬೇಕೇನಿ? ಬೇಡ ಅಂತ
ನೀ ಕೇಳೋ ರೀತಿ ನೋಡು, ಬೇಡ ಅಂತ ಅನ್ಬೇಕು.
ಆಗಲೇ ನಾನು ಸ್ಮೂತಾಗಿ ಕೇಳ್ದ ಇಲ್ಲ ಹೇಳಿ ಫ್ರೆಂಡ್ಸ್, ನೀವೇ ಕಮೆಂಟಲ್ಲಿ ತಿಳಿಸಿ. ನಾನು ಆವಾಗಲೇ ಸ್ಮೂತಾಗಿ ಕೇಳಿದೆ ತಾನೇ, ಇವಳೇ ನೆಗ್ಲೆಕ್ಟ್ ಮಾಡಿಲ್ಲ ತಾನೇ. ಎಷ್ಟು ಅಂತ ಸ್ಮೂತಾಗಿರೋಕ್ಕಾಗುತ್ತೆ? ಒಂದು ಸಲ ಎರಡು ಸಲ ಮೂರು ಸಲ ಚಾನ್ಸ್ ಇರುತ್ತೆ, ನನಗೂ ಸಾಕಾಗಲ್ವಾ? ಆಗಲೇ ತಲೆ ತಿರುಗ್ತಾ ಇದೆ ನನಗೆ, ಸುಸ್ತು ಬೇರೆ ಆಗ್ತಾ ಇದೆ. ಸುಮ್ಮನೆ ಬೇರೆ ಹಳ್ಳಿ ಬೇರೆ ಓಡಾಡ್ಕೊಂಡ್ ಬಂದಿದ್ದೀನಿ. ಇವಳ ಹತ್ರ ನಾನು ಎಷ್ಟು ಕೋಲ್ಡಾಗಿ ತಾಳ್ಮೆಯಿಂದ ಇರೋಕ್ಕಾಗುತ್ತೆ ಅಲ್ವಾ? ಹೇಳಿದ್ದೆ ಹೇಳೋಕ್ಕಾಗುತ್ತಾ? ನಾನು ಹೇಳ್ದಿದ್ರು ಕೂಡ ಕೆಲವರು ಕಮೆಂಟಲ್ಲಿ ತಿಳಿಸ್ತೀರಾ ಅಲ್ವಾ ನೀವು? ನಾನು ಹೇಳ್ದೆ ಹೇಳ್ತೀನಿ, ಜಾಸ್ತಿ ಮಾತಾಡ್ತೀನಿ, ಸ್ಪೀಡಾಗಿ ಮಾತಾಡ್ತೀನಿ, ನಾನ್ ಸ್ಟಾಪ್ ಅಂತೆಲ್ಲ ಹೇಳ್ತೀರಾ. ನಾನು ಮಾತಾಡೋದು ಹೆಂಗೆ ಫ್ರೆಂಡ್ಸ್, ಏನು ಮಾಡಲಿ? ನಂಗೆ ಮಾತಾಡೋಕೆ ಬರೋದೇ ಹೆಂಗೆ? ನನಗೆ ನಿಧಾನಕ್ಕೆ ಮಾತಾಡಿದ್ರೆ ಏನಾಗುತ್ತೆ ಗೊತ್ತಾ? ನಂಗೆ ಮಾತೇ ಬರಲ್ಲ. ನಾನು ನಿಧಾನಕ್ಕೆ ಮಾತಾಡಿದ್ರೆ ಮಾತೇ ಬರಲ್ಲ, ನಿಧಾನಕ್ಕೆ ಓಡಾಡಿದ್ರೆ ಕೆಲಸನೇ ಬರಲ್ಲ. ಎಲ್ಲ ಫಾಸ್ಟಾಗಿ ಮಾಡಿದ್ರೆ ನಾನೆಲ್ಲ ಎಲ್ಲ ಪಟ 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 ಮಾಡ್ಬಿಡೋದು, ಪಟ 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 ಮಾತಾಡ್ಬಿಡೋದು. ಹಂಗೆ ನಾನು ನನ್ನ ಮಗಳಿಗಿರೋ ಎನರ್ಜಿ ನನಗೈತೆ, ನನಗಿರೋ ತಾಳ್ಮೆ ನನ್ನ ಮಗಳಿಗೈತೆ. ಏನು ಮಾಡಲಿ?
ಓ ಮೈ ಗಾಡ್, ಆಶಾ ನೋಡಿ ಫ್ರೆಂಡ್ಸ್, ಕನ್ನಡಿಲಿ ಕಾಣ್ತಾ ಇದ್ದಾಳೆ. ಹಾಯ್ ಆಶಾ,
ಬಾಯ್.
ಬಾಯ್ ಹೇಳ್ತಾ ಇದ್ದಾಳೆ. ಬಾಯ್ ಫ್ರೆಂಡ್ಸ್, ಟೀ ಕುಡಿದು ನೆಕ್ಸ್ಟ್ ಸಿಗ್ತೀನಿ. ಫ್ರೆಂಡ್ಸ್ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಮನೆಯಲ್ಲಿ ಇಬ್ಬರು ಮೂವರು ಅಷ್ಟೇ ಜನ ಇರ್ತಾರೆ. ಕೆಲವೊಂದು ಹಿಟ್ಟುಗಳು ಈ ಹಿಟ್ಟುಗಳು ಜಾಸ್ತಿ ಬೇಗ ಖಾಲಿ ಆಗಲ್ಲ ನೋಡಿ. ನಾನು ಏನು ಗೊತ್ತಾ, ಮೊನ್ನೆ ಒಂದು ಹೋದ ವಾರ ಈ ಡಬ್ಬದಲ್ಲಿ ನನ್ನ ಮಗಳು ಏನು ಮಾಡಿದ್ಲು, ಎಲ್ಲ ನನ್ನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೀಯಲ್ಲಮ್ಮ, ಡಬ್ಬಗಳೆಲ್ಲ ಏನಕ್ಕಿರೋದು, ಅದರಲ್ಲಿ ಸ್ವಲ್ಪ ಸ್ಟೋರೇಜ್ ಹಾಕೋ, ಎಲ್ಲ ಹಾಕ್ಬಿಡು, ಇನ್ನೇನು ಅಲ್ಲಿ ಫ್ರಿಜ್ಜಲ್ಲಿ ಏನಕ್ಕೆ ಇಡ್ತೀಯ, ಸುಮ್ಮನೆ ಎಲ್ಲ ಕರೆಂಟ್ ಎಳ್ಕೊಳ್ಳುತ್ತೆ, ಚಾರ್ಜ್ ಆಗುತ್ತೆ, ಸುಮ್ಮನೆ ಸುಮ್ಮನೆ ಕರೆಂಟ್ ಬಿಲ್ ಬರುತ್ತೆ ಅಂತಂದ್ಲು. ಬೇಡ ಶಾ, ಸುಮ್ಮನೆ ಹುಳ ಆಗ್ತಾವ, ಅದೆಲ್ಲ ಅನುಭವಿಸಿದ್ದೀನಿ ಅಂದೆ. ಇಲ್ಲ ಏನಾಗಲ್ಲ ಸುಮ್ಮನೆ ಅಂತ ಸ್ವಲ್ಪ ಒಂದು ಅರ್ಧ ಹಾಕಿ ಒಂದು ಅರ್ಧ ಎತ್ತಿಟ್ಲು. ಒಂದೇ ವಾರಕ್ಕೆ ಕಡಲೆ ಬೀಜ ಎಲ್ಲ ತಿಂದು ಹುಳ ಹಿಡ್ದೋಗ್ಬಿಡುತ್ತೆ ನನಗೆ. ಅದು ನೋಡ್ಬಿಟ್ರೆ ಇಬ್ರು ಮೂವರಿರೋ ಮನೆಗೆ ಮಾತ್ರ ರೇಷನ್ನು ಸ್ವಲ್ಪ ಮಿಕ್ಕುತ್ತೆ ಅಂತಂದರೆ ಮಾತ್ರ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಇವಳು ಒಂದು ಆಸೆಗೋಸ್ಕರ, ಇವಳೊಂದು ಬೈಕೆಗೋಸ್ಕರ ಅಲ್ಲಿ ಹಾಕ್ಬಿಟ್ಟೆ ನಾನು. ಅದು ಸ್ವಲ್ಪ ಹುಳ ಹುಳ ಇದ್ದಂಗೆ ಇತ್ತು, ಎಲ್ಲ ಸಿಪ್ಪೆಲ್ಲ ತೆಗೆದು ಯೂಸ್ ಮಾಡಿ ಬಿಸಾಕಿದ್ದಾಯ್ತು. ಇನ್ನು ಮಿಕ್ಕಿದ್ದೆಲ್ಲ ಅಲ್ಲೇ ಇಟ್ಟಿದ್ದೀನಿ. ನೀವು ಕೂಡ, ನಾನು ಈ ಗೋಧಿ ಹಿಟ್ಟು ಸಮೇತನೂ ಇಡ್ತೀನಿ ಫ್ರೆಂಡ್ಸ್. ಹೆಂಗೆ ಗೊತ್ತಾ, ಈ ಗೋಧಿ ಹಿಟ್ಟು ಸಮೇತ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಏನಕ್ಕೆ ಅಂತಂದರೆ ನಾವು ಬಳಸೋದು ಸ್ವಲ್ಪ ಸ್ವಲ್ಪ ಬಳಸ್ತಾ ಇರ್ತೀವಲ್ವ, ಸ್ವಲ್ಪ ಸ್ವಲ್ಪ ಬಳಸ್ತಾ ಇರ್ತೀವಿ. ಇದೇನಾಗುತ್ತೆ ಅಂದರೆ ಹುಳ ಹಿಡಿದು ಬಿಡುತ್ತೆ. ಇವಾಗ ನೋಡಿ, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಈಗಲೂ ಕೂಡ ಕೋಲ್ಡ್ ಇದೆ. ಇವಾಗಿನ ನನ್ನ ಮಗಳು ಫ್ರಿಜ್ಜಿಂದ ತೆಗ್ಕೊಟ್ಲು. ಹಿಟ್ಟು ಸಮೇತ ಓಪನ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಡೋದು. ಏನಕ್ಕೆ ಅಂತಂದರೆ ಸ್ವಲ್ಪ ಒಂದಿನ ಹಿಡಿದು ನಾನು ಯೂಸ್ ಮಾಡಿ ಓಪನ್ ಮಾಡಿ ಬಿಟ್ಬಿಟ್ವಿ ಅಂದರೆ ಹೆಂಗೆ ಗೊತ್ತಾ, ಹುಳ ಹಿಡಿದು ಬಿಡ್ತವೆ ಅಂದರೆ ಜಲ್ಡೆ ಹಿಡಿದ್ರು ನೋಡೋಕ್ಕಲ್ಲ. ಒಂದಿನ ಕಣ್ಣ ನೋಡಿ ಎದ್ರಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಈ ಫ್ರಿಜ್ ಸಮೇತ ಹುಳ ಆಗಬಾರ್ದು ಅಂತಂದರೆ ಆಶೀರ್ವಾದ ಗೋಧಿಟ್ಟು, ಮೈದಾ ಹಿಟ್ಟು ಎಕ್ಸ್ಟ್ರಾ ಏನಿರುತ್ತೆ ನೋಡಿ ಫ್ರಿಜ್ಜಲ್ಲಿ ಇಟ್ಬಿಡೋದು ನನ್ನ ಕಡೆಯಿಂದ ಒಂದು ಟಿಪ್ಪು. ಬೇಕಿದ್ರೆ ಎಲ್ಲರೂ ಮಾಡ್ತೀರಾ, ಬಟ್ ಆದರೆ ಇಬ್ರು ಮೂವರು ಇರೋರು ಕೆಲವ್ರು ಏನು ಮಾಡ್ತಾರೆ, ಇಲ್ಲೇ ಇರಲಿ ಬಿಡು ಅಂತ tips ಗೊತ್ತಿರುತ್ತೆ ಕೂಡ ಅವ್ರಿಗೂ ಕೂಡ, ಇಟ್ಟರೆ ಫ್ರಿಜ್ ಇದ್ರೆ ಸೇವ್ ಆಗುತ್ತೆ ಅಂತ, ಇರ್ಲಿ ಬಿಡು ಅಂತ ಒಂದು ಬ್ಯುಸಿ ಒಳಗೆ ನೆಗ್ಲೆಕ್ಟ್ ಮಾಡಿ ಡಬ್ಬದಲ್ಲ ಎಲ್ಲ ಹಾಕಿರ್ತ ಇಟ್ಟಿರ್ತಾರೆ. ಯಾವಾಗಲೂ ಒನ್ ಟೈಮ್ ತೆಗ್ದಾಗ ಏನಾಗುತ್ತೆ ಅಂತಂದರೆ ಅದು ಇದಾಗ್ಬಿಟ್ಟಿರುತ್ತೆ, ಯಾವುದೋ ಹುಳ ಆಗಿರ್ತವೆ. ಜಲ್ಡೆ ಹಿಡ್ದಾಗ ಹುಳ, ಬಿಳಿ ಹುಳ ನೋಡ್ಬಿಟ್ರೆ ಊಟನೇ ಬೇಡ ಅನ್ಸ್ಬಿಡುತ್ತೆ. ಅದ್ರಲ್ಲಂತೂ ಯಪ್ಪ ಒಂದೊಂದು ಕೆಲವೊಂದು ಅಕ್ಕಿ ಹುಳಲ್ಲೂ ಸಿಕ್ಬಿಡುತ್ತೆ, ಅನ್ನನೇ ಉಣ್ಣಕ್ಕಾಗಲ್ಲ ಅವಾಗ, ಆ ಥರ ಎಲ್ಲ ಅನ್ಸಿರುತ್ತೆ. ಅದು ಈ ಹುಳ, ಆ ಥರ ಹುಳುಗಳು ಈ ಹಿಟ್ಟಲ್ಲೂ ಆಗುತ್ತೆ, ಗೋಧಿ ಹಿಟ್ಟು ಮೈದಾ ಹಿಟ್ಟಲ್ಲೂ ಆಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಟರ್ ಅನ್ಸುತ್ತೆ. ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡೋದು. ಇವಾಗ ನೋಡಿ, ಇದು ಓಪನ್ ಮಾಡಿ ಎಷ್ಟು ಬೇಕಷ್ಟು ಹಿಟ್ಟು ತೊಗೊತೀನಿ, ಮಿಕ್ಕಿದಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸುಮಾರು 2 ತಿಂಗಳು 3 ತಿಂಗಳಾದ್ರೂ ಹುಳ ಹಿಡಿಯೋದೇ ಇಲ್ಲ. ಇದು ನನ್ನ ಕಡೆಯಿಂದ ಒಂದು ಟಿಪ್ಪು, ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಅದೇ ನಾನು ಯೂಸ್ ಮಾಡೋ ಟಿಪ್ಪೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೆಲವರಿಗೆ tips ಗೊತ್ತಿದ್ರು, ಕೆಲವರಿಗೆ tips ಎಲ್ಲ ಗೊತ್ತಿದ್ರು ಕೂಡ ಏನು ಮಾಡಿರ್ತಾರೆ, ಫರ್ಗೆಟ್ ಮರ್ತ್ಬಿಟ್ಟಿರ್ತಾರೆ ಅಲ್ವಾ. ಹಂಗಾಗಿ ನಾನು ಅದನ್ನು ಜ್ಞಾಪಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಇವಾಗ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಬೀಟ್ರೂಟ್ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಈ ಕಡೆಗೆ ಅನ್ನ ಇಟ್ಟಿದ್ದೀನಿ. ಇದು ಈ ಮನೆಗೆ ಬಂದಾಗ ಫಸ್ಟ್ ಟೈಮ್ ನಾನು ಆಲ್ಮೋಸ್ಟ್ ಫ್ರೆಂಡ್ಸ್, ನಾನು ಯಾವಾಗ ಗೊತ್ತಾ, ಸುಮಾರು ವರ್ಷಗಳಿಂದ ನಾನು ಕುಕ್ಕರಲ್ಲೇ ಅನ್ನ ಮಾಡೋದು. ನಾನು ಅನ್ನ ಯಾವತ್ತೂ ಪಾತ್ರೆಯಲ್ಲೇ ಮಾಡಲ್ಲ.
ಏನಕ್ಕೆ ಅಂತಂದರೆ ಅದೊಂದು ಉಕ್ಕೋದು, ನೀರು ಕಮ್ಮಿ ಆಗೋದು, ನೀರು ಕಮ್ಮಿ ಆಗ್ಬಿಟ್ಟಿರ್ತಲ್ಲ, ನೀರು ಹಾಕಿದ್ರೆ ಹೆಂಗಾಗುತ್ತೆ ಗೊತ್ತಾ ಫ್ರೆಂಡ್ಸ್? ನನಗಂತೂ ಅನ್ನ ಆಗೋದು ಇಷ್ಟನೇ ಆಗಲ್ಲ. ನೀರು ಮೇಲೆ ಹಾಕಿ ಬೆಂದಿಲ್ಲ ಅಂತ ಮಾಡ್ತೀವಲ್ಲ, ಅನ್ನನೇ ಇಷ್ಟ ಆಗಲ್ಲ. ಅದಕ್ಕೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ನಾನೇನು ಮಾಡ್ಬಿಡ್ತೀನಿ, ನೀರು ಹಾಕ್ಬಿಡ್ತೀನಿ, ಕುಕ್ಕರಲ್ಲಿ ಹಾಕಿ ಇಟ್ಬಿಡ್ತೀನಿ. ಈ ಕುಕ್ಕರ್ ಬೆಲ್ಟ್ ಹೋಗಿರೋದ್ರಿಂದ ಕುಕ್ಕರ್ ಬೆಲ್ಟ್ ಸರಿ ಇಲ್ಲ, ತರಬೇಕು, ಇವತ್ತು ಹೋಗಿ ತಗೊಂಡು ಬರ್ತೀನಿ. ನಿಮಗೂ ಕೂಡ ಅಲ್ಲಿ ಒಂದು ಕ್ಲಿಪ್ಪಿಂಗ್ ತಗೊಂಡು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗ್ಬೇಕಲ್ಲ, ಹೋದರೆ ಮಾರ್ಕೆಟಿಗೆ ಹೋದ್ರೆ ತೊಗೊಂಡು ಬರ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ಫಾರ್ the first time ಇತ್ತೀಚಿನ ಒಂದು ದಿನಗಳಲ್ಲಿ ನಾನು ಮಾಡ್ತಿರೋಂಥ ಅಪರೂಪದ ಪಾತ್ರೆಯಲ್ಲಿ ಮಾಡ್ತಿರೋ ಅನ್ನ. ಬಟ್ ಹೆಂಗೆ ಅಂದರೆ ಅನ್ನ ಮಿಕ್ಕಿರುತ್ತೆ, ಅದು ನೆನ್ನೆದ ಮನೆದು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಒಂದು ಟೈಮಲ್ಲಿ ಅನ್ನನೇ ಮಾಡಿರಲ್ಲ, ನೆನ್ನೆ ಮಾಡಿದ್ನಲ್ಲ ಆ ಥರ. ಅಂಥ ಟೈಮಲ್ಲಿ ಬಿಸಿ ಮಾಡ್ಕೊಳಕ್ಕೆ ಪಾತ್ರೆ ಯೂಸ್ ಮಾಡ್ತೀನಿ. ಬಟ್ ಆದರೆ ಹೊಸದಾಗಿ ಮಾಡ್ತೀರಾ ಅಂತ ಅನ್ನ ನಾನು ಕುಕ್ಕರಲ್ಲೇ ಮಾಡೋದು. ಅದು ಮಿಕ್ಕಿರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಅದನ್ನು ತೊಗೊಂಡು ಬಂದು next day, third day, fourth day ಇರುತ್ತಲ್ಲ, ಆವಾಗ ಫ್ರಿಜ್ಜಲ್ಲಿ ಚೆನ್ನಾಗಿರುತ್ತೆ ನೋಡಿ. ಅವಾಗ ಬೇಜಾರಾಗಿರುತ್ತೆ, ಹುಷಾರಿರಲ್ಲ, ಅವಾಗ ಯೂಸ್ ಮಾಡ್ಕೊಂಡು ಅವಾಗ ಮಾತ್ರ ನಾನು ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಂತೀನಿ. ಬಿಟ್ಟರೆ ನಾನು ಕುಕ್ಕರಲ್ಲಿ ಅನ್ನ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ನಾನು ಇತ್ತೀಚಿನ ಒಂದು ದಿನಗಳಲ್ಲಿ ಸುಮಾರು ವರ್ಷ ಅಂತ ಅನ್ಕೊಳ್ಳಿ, 3-4 ವರ್ಷನೇ ಅನ್ಕೊಳ್ಳಿ, ನಾನು ಮಾಡ್ತಾ ಇದ್ದೆ ಫಸ್ಟ್ ಟೈಮು ಕುಕ್ಕರಲ್ಲಿ ಪಾತ್ರೆಯಲ್ಲಿ ಅನ್ನ. ಬಟ್ ಬಿಸಿ ಮಾಡಿದ್ದೀನಿ. ಅನ್ನ ಆಗಿರೋದನ್ನ ಫ್ರಿಜ್ಜಲ್ಲಿ ಇಟ್ಟು 3 ದಿನ 4 ದಿನ ಆದಮೇಲೆ ತಕ್ಕೊಂಡು ಅದನ್ನು ಅನ್ನ ಬಿಸಿ ಮಾಡಿದ್ದೀನಿ ಪಾತ್ರೆಯಲ್ಲಿ. ಬಟ್ ಆದರೆ ಕುಕ್ಕರಲ್ಲಿ ಹೊಸದಾಗಿ ಅನ್ನ ಮಾಡ್ತಿರೋದು ನನಗೆ ಅದು ಸರಿನೇ ಬರಲ್ಲ. ಹಿಟ್ಟು ಕಲಿಸ್ತೀನಿ ಫ್ರೆಂಡ್ಸ್ ಇವಾಗ.
ಮೊನ್ನೆ ರೇಷನ್ ಎಲ್ಲ ತೊಗೊಬಂದ್ನಲ್ಲ ಫ್ರೆಂಡ್ಸ್, ಆವಾಗ ತೊಗೊಬಂದಿದ್ದಂಥ ಆಶೀರ್ವಾದ ಗೋಧಿ ಹಿಟ್ಟಿದು. ಇದ್ರ ಜೊತೆಗೆ ನಾನು ಯಾವುದೇ ಒಂದು ಮೈದೆ ಹಿಟ್ಟನ್ನ ಆ್ಯಡ್ ಮಾಡೋದಿಲ್ಲ, ಸಾಕು. ಇದ್ರದ್ದೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಪರವಾಗಿಲ್ಲ, ಈ ಹಿಟ್ಟು ಹೋಲಿಸ್ಕೊಂಡ್ರೆ ಬೇರೆ ಹಿಟ್ಟನ್ನ ನಾನು ಅಷ್ಟಾಗಿ ಇದು ಮಾಡೋದಿಲ್ಲ. ಏನಂದರೆ ಎಮರ್ಜೆನ್ಸಿ ಇತ್ತು ಅಂದರೆ ಮಾತ್ರ ಇಲ್ಲಿಲ್ಲೇ ಅಂಗಡಿ ಇರ್ತಾವಲ್ಲ.
ಇದನ್ನ ನಾನು ಹೀಗೆ ತಗೊಂಡೋಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಈ ಥರ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಟ್ಬಿಟ್ರೆ ಆಯಿತು. ಡೋರ್ ಇಲ್ಲಿ ಫುಲ್ ಫಿಲಪ್ ಆಗಿದೆ, ಹಂಗಾಗಿ ಇಲ್ಲಿ ಇಟ್ಟಿದ್ದೀನಿ. ಎಲ್ಲ ಇಲ್ಲ ಆಯಿತು, ಇಲ್ಲ ಆಯ್ತು, ಇಟ್ಬಿಟ್ರೆ ಸೇಫ್. ನಂದು ಆಶೀರ್ವಾದ ಗೋಧಿ ಹಿಟ್ಟು. ಉಪ್ಪಾಕ್ತಾ ಇದ್ದೀನಿ.
ಡಾಟಾ.
ಡೈಯರ್ದು ಕಂಪ್ನಿದು. ಅಯ್ಯೋ ಅಯ್ಯೋಳೆ
ಈ ಗೋಧಿ ಹಿಟ್ಟನ್ನ ಕಲಸುವಾಗ ನಾನು ಸ್ವಲ್ಪ ಬಿಗಿಯಾಗೇ ಕಲಸಿದ್ದೆ.
ಮೊಬೈಲ್ ಚಾರ್ಜ್ ಚಾರ್ಜ್ ಹಾಕಬೇಕು.
ಅದು 1 ಅವರಿಗೆ ಸ್ಮೂತಾಗಿ ಹೋಗ್ಬಿಡ್ತು. ಚೆನ್ನಾಗಿ ಹೊಸೋದಕ್ಕೆ ಚೆನ್ನಾಗಿ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು ಈ ಒಂದು ಗೋಧಿ ಹಿಟ್ಟು.
ಅಷ್ಟಲ್ಲಿ ಸೇವ್ ಆಯ್ತಾ ನೋಡ್ಕೊಂಡು ಡಿಲೀಟ್ ಮಾಡಿ.
ಬೇರೆ ಹಿಟ್ಟು ಕೂಡ ಚೆನ್ನಾಗಿರುತ್ತೆ, ಬಟ್ ಅದು ಈ ಟೇಸ್ಟ್ ಕೊಡೋದಿಲ್ಲ ಅನ್ನೋದೊಂದೇ ನನಗೆ ಅಷ್ಟೇ. ಹಳೆ ಮೆಮೊರೀಸ್ ಎಲ್ಲ ಒಂದು ಸ್ವಲ್ಪ ಕಣ್ಮುಂದೆಗೆ ಬಂದೋಗುತ್ತೆ, ಹಾಗಾಗಿ ಈ ಇಷ್ಟಪಡೋಂಥದ್ದು. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ನಾನು ಹಿಟ್ಟು ಚೆನ್ನಾಗಿ ಒಂದು ಹದವಾಗಿ ಕಲಸಿದ್ದೀನಿ. ಬಟ್ ಅದು ಈ ಸಲ ಮಾತ್ರ ಸ್ವಲ್ಪ ಗಟ್ಟಿ ಆಯಿತು. ಆದರೂ ಪರವಾಗಿಲ್ಲ, ನಾನು 1 ಅವರ್ ಬಿಟ್ಟಿದ್ದೆ ಅಲ್ವಾ ಕಲಸಿಟ್ಟು, ಅದು ಒಂದು ಕರೆಕ್ಟ್ ಮೆಜರ್ಮೆಂಟಿಗೆ ಬಂದಿತ್ತು ನಾನು ಚಪಾತಿ ಒಸೆಯೋದಕ್ಕೆ.
ಬೇಡ, ಫುಲ್ ಕಳ್ಸಂಗೆ ತೋರಿಸಂತೆ.
ಇವಾಗ ನಾನು ಅದನ್ನು ಮುಚ್ಚಿ ಒಂದು ಕಡೆಗೆ ಎತ್ತಿಡ್ತಾ ಇದ್ದೀನಿ.
ನೋಡಿ, ಇವಾಗ ಒಂದ್ಸಲ ನೀರು ಹಾಕ್ಬೇಕಾಗಿದೆ, ಇಲ್ಲ ಅಂದ್ರೆ ಅನ್ನ ಸಿಯಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು, ಬೇಯಬೇಕಲ್ವಾ. ತಳ ಹಿಡಿದ ಮೇಲೆ ನೀರು ಹಾಕಿದ್ರೆ ಏನು ಉಪಯೋಗ ಇಲ್ಲ ಫ್ರೆಂಡ್ಸ್. ತಳ ಹಿಡಿಯೋಕ್ಕಿಂತ ಮುಂಚೆ ನೀರು ಹಾಕಿದ್ರೆ ಅನ್ನ ಆಗುತ್ತೆ, ಇದು ಗಟ್ಟಿ ಇತ್ತು ಅಂದರೆ. ಅದಕ್ಕೆ ಬೇಜಾರು. ಕುಕ್ಕರ್ ಆದ್ರೆ ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಆಮೇಲೆ ಬಿಟ್ಬಿಟ್ರೆ, ಒಂದು ನಿಮಿಷ ಕೂಗಿಸ್ಬಿಟ್ಟು ಬಿಟ್ಬಿಟ್ರೆ ಅನ್ನ ಪರ್ಫೆಕ್ಟಾಗಿ ಆಗಿರುತ್ತೆ. ಸೂಪರ್ ಪರ್ಫೆಕ್ಟ್ ಅನ್ನ ಕುಕ್ಕರಲ್ಲಿ ಆಗೋದು. ಅದರಲ್ಲೂ ನಾನು ಮಾಡೋದಂತೂ ಕೆಡೋದೇ ಇಲ್ಲ.
ಬೀಟ್ರೋಟ್ ಪಲ್ಯಕ್ಕೆ ಸ್ವಲ್ಪ ಹೆಚ್ಕೋಬೇಕು. ಚಪಾತಿ ಹಿಟ್ಟು ಕಲ್ಸಿದ್ದೀನಿ, ಇಲ್ಲ ಅನ್ನ ಆಗ್ತಾ ಇದೆ. ಈಗ ಬೀಟ್ರೋಟ್ ತಗೊಬಂದು ಹೆಚ್ಚಬೇಕು ಫ್ರೆಂಡ್ಸ್. ನೋಡ್ದಾ? ನೋಡ್ದಾನೆ?
ಹೈಲೈಟ್ಸ್ ಸಿಕ್ತು ನನಗೆ.
ಈಗ ಹೇಳು, ನಿಂಗೆ ಏನೋ ತಿನ್ನಕ್ ತಂದಿನಿ, ಏನ್ ತಂದಿನಿ ಹೇಳು.
ಏನು ತಂದಿದ್ಯಾ ಗೊತ್ತಿಲ್ಲಲ್ಲ.
ಏನೋ ತಿನ್ನಕ್ಕೆ.
ಕ್ಲೂ ಕೊಡು ಏನಾದರೂ.
ಕ್ಲೂ ಕೊಡಲ್ಲ, ತಿನ್ನಕ್ಕೆ ಕೊಡ್ತಾ ಇದ್ದೀನಿ ನಿನಗೆ. ಅದು ಊಟ ಅಲ್ಲ, ಪಾಠ ಅಲ್ಲ, ಅದು ಕೊಡ್ತಾ ಇದೀನಿ. ಏನು ತಿನ್ನಕ್ಕೆ ಗೆಸ್ ಮಾಡು.
ಆ ಕ್ಲೂ ಏನಾದ್ರು ಕೊಡು.
ಕ್ಲೂ ಕೊಡಲ್ಲ.
ಅದು ಹೆಂಗ್ ಗೆಸ್ ಮಾಡಲಿ?
ಹೇಳ್ಬಿಟ್ರೆ ಹೇಳ್ಬಿಡ್ತಾಳ. ಅಷ್ಟು ಈಸಿ ಐತೆ.
ಇಲ್ಲ ಇಲ್ಲ, ಹಂಗೆ ಅಷ್ಟೇ.
ಇನ್ನೊಂದು ದಾ.
ದಾ.
ಹಾಂ, ಇನ್ನೊಂದು ಹೇಳ್ಬಿಟ್ರೆ, ಇನ್ನೊಂದು ವರ್ಡ್ ಅಕ್ಷರ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಅದ್ರ ಬಿಟ್ಟು ಇನ್ನೊಂದು ಒಂದು ಅದ್ರದ್ದು ಬೇರೆ ಒಂದು ಎರಡು ಐಟಮ್ ಕೊಡ್ತಾ ಇದೀನಿ ತಿನ್ನಕ್ಕೆ.
ಹಾಂ,
ಅದರಲ್ಲಿ ಒಂದು ಅಕ್ಷರ ಇನ್ನೊಂದು ಐತೆ, ಅದನ್ನ ಹೇಳ್ಬಿಟ್ಟು ಬೇಗ ಹೇಳ್ಬಿಡ್ತೀಯ, ಅದಕ್ಕೆ ಅದನ್ನ ಹೇಳ್ತಿಲ್ಲ.
ಗೋಡಂಬಿ ದ್ರಾಕ್ಷಿ.
ಎರಡು ಐಟಮ್ ಅಂತ ತಕ್ಷಣ ಗೊತ್ತಾಗ್ಬಿಡ್ತು. Yes, I will take that you eating for you. Take it.
Camera ನೋಡ್ಕೊಂಡು ಅನ್ಸಲ್ಲ, ಅರ್ಧಕ್ಕರ್ಧ ಹೋಗುತ್ತೆ. ನಾನು ಬೈತಿದ್ದೆ.
ನಾನು ಮಾಡ್ತೀನಿ, ನಂಗೆ ಬರುತ್ತೆ, ನಿಂಗೆ ಬರಲ್ಲ.
ನಾನು ಅರ್ಧಕ್ಕರ್ಧ ಹೋಗ್ತೈತಲ್ಲ ಅಲ್ಲಿ.
ಅರ್ಧಕ್ಕರ್ಧ ಹೋಗ್ತೈತೆ ಅಂದರೆ ನನಗೆ ಹುಷಾರಾಗಿ ತೆಗಿತೀನಿ, ನೀನು ತೆಗಿಯಕ್ಕೆ ಬರಲ್ಲ. ಜಾಸ್ತಿ ಹೇಳ್ತು ನೋಡು, ತೆಳು ತೆಗಿತೀನಿ.
ಮತ್ತೆ ಇಲ್ಲಿ ತೆಗ್ದಿರೋದು.
ಇದಾ?
ಹ್ಞೂ ಹ್ಞೂ ಇದಲ್ಲಮ್ಮ, ಇಲ್ಲಿ ಎಷ್ಟೊಂದು ಆಗತ್ತೆ ನಾವು.
ಇದಾ? ಇದು ತೆಗಿಲೇಬೇಕು. ತೆಗಿತಾ ಇದೀನಿ ನೋಡು, ತೆಳ್ಳು.
ಜಾಸ್ತಿ ಆಯ್ತು.
ನೀರಾಯ್ತು, ಕೇಳಿಸ್ತಾ ಇತ್ತು ನೀರಿನ ಸೌಂಡ್.
ಈ ಬೀಟ್ರೋಟ್ನ ನನ್ನ ಮಗಳಿಗೆ ಸಣ್ಣದಾಗಿ ಸ್ಲೈಸ್ ಮಾಡಿ ಪಲ್ಯ ಮಾಡ್ತೀನಿ ಅಂದರೆ ಅವಳು ಬೇಡ ಬೇಡ ಅಂತ ಹೇಳ್ತಾಳೆ. ಇದೇ ಥರನೇ ಮಾಡು, ತುರಿದು ಚೆನ್ನಾಗಿರುತ್ತೆ ಅಂತ ಅವಳು ಇಷ್ಟಪಡ್ತಾಳೆ. ಹಾಗಾಗಿ ಈ ಬೀಟ್ರೋಟ್ನ ತುರಿದೇ ಮಾಡೋದು. ಒಂದು 5 ನಿಮಿಷ 10 ನಿಮಿಷ ಲೇಟ್ ಆದರೂ ಆಗಲಿ ಅಂತೇಳಿ. ಆಲ್ರೆಡಿ ಮುಂಚೆನೇ ಟೈಮು ಓವರಾಗಿ ಹೋಗ್ಬಿಟ್ಟಿತ್ತು. ಅಲ್ಲೇ ನಾನು ಹಳ್ಳಿಗೆ ಹೋಗಿ ಅಲ್ಲಿ ಸುಮ್ಮ ಸುಮ್ಮನೆ ಓಡಾಡ್ಕೊಂಡು, ಅವ್ರು ಹೇಳಿದರು ನಾಳೆ ಬರ್ರಿ, ನಾಳೆ ಸೊಸೈಟಿ ಬಾಗಿಲು ತೆಗ್ದಿರುತ್ತೆ ಅಂತ. ಹೋದರೆ ಅವ್ರಿನ್ನೂ ತೂಕ ಆಕಾರನ ಹುಡುಕ್ತಾ ಇದ್ದೀವಿ ಹಾಗೆ ಹೇಗೆ ಅಂತ ಕಾಲ ಕಳೆದ್ರು. ಅಲ್ಲೊಂದು ಸುಮ್ಮ ಸುಮ್ಮನೆ 1 ಅವರ್ ಹೋಯ್ತು. ನನಗೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ.
ಈರುಳ್ಳಿ ತೊಗೊಂಬಂದಿದ್ದಾಯ್ತು ಹೋಗಿ. ಈರುಳ್ಳಿ ಒಪ್ಪೂಟ ಇರಲಿಲ್ಲ. ಇಷ್ಟಕ್ಕೆ 100 ರೂಪಾಯಿ 1.5 kgಗೆ. ಮುಂಚೆ ಎಲ್ಲ 100 ರೂಪಾಯಿಗೆ 5 kg, 100 ರೂಪಾಯಿಗೆ 10 kg ಎಲ್ಲ ಕೊಡೋರು. ಲಾಕ್ಡೌನಲ್ಲಿ 100 ರೂಪಾಯಿಗೆ 10 kg ಅಲ್ವಾ?
ಹ್ಞೂ
ಆಮೇಲೆ ಮೊನ್ನೆ ಮೊನ್ನೆ ನಾವು ಹಳ್ಳಿಲಿದ್ದಾಗ 100 ರೂಪಾಯಿಗೆ 5 kg, ಆಮೇಲೆ 3 kg 4 kg ಹಂಗೆಲ್ಲ ಆಗಿ 4 kg 3 kg ಥರ ಎಲ್ಲ ಆಗಿ ಇವಾಗ 1.5 kg.
ಹ್ಞೂ.
ಏ ಇವಾಗ ಇಷ್ಟೊಂದು ರೇಟ್ ಆದರೆ
ಜೀವನ ಮಾಡೋದು ಕಷ್ಟ.
ಆಲ್ಮೋಸ್ಟ್ ಎಲ್ಲ ತರಕಾರಿ ಖಾಲಿಯಾಗಿತ್ತು. ಹೇಳ್ಬೇಕು ಅಂದರೆ ಇವತ್ತು ನಾನು ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬೇಕಾಗಿತ್ತು. ಹಳ್ಳಿಗೆ ಹೋಗೋ ಪ್ಲ್ಯಾನಿಂದ ಅದು ಫಸ್ಟು ಹಳ್ಳಿ ಕೆಲಸ ಮುಗಿಸ್ಬಿಡೋಣ, ಆಮೇಲೆ ನೆಕ್ಸ್ಟ್ ಆರಾಮಾಗಿ ಹೋಗಿ ತರಕಾರಿ ತರೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅದು ಕೂಡ ಎಡವಟ್ಟಾಗೋಯಿತು. ಅಲ್ಗೂ ಈರುಳ್ಳಿ ಅನ್ನೋದು ಒಂದು ಕೂಡ ಇರಲಿಲ್ಲ. ಮತ್ತೆ ಹೋಗಿ ಮಧ್ಯದಲ್ಲಿ ಈರುಳ್ಳಿ ತರೋ ಥರ ಆಗೋಯಿತು. ಎಮರ್ಜೆನ್ಸಿ ಅಷ್ಟಾದರೂ ಬೇಕೇ ಬೇಕಾಗಿತ್ತು. ತೀರಾ ಈರುಳ್ಳಿ ಇಲ್ಲದೆ ಒಗ್ಗರಣೆ ಆದರೆ ಹೆಂಗೆ ಹಾಕೋದು ಅಂತೇಳಿ ತೊಗೊಂಡು ಬಂದೆ. ಇಲ್ಲಿ ನಾನು ಬೀಟ್ರೋಟೆಲ್ಲ ತುರಿದಿಟ್ಕೊಂಡಿದ್ದೀನಲ್ವ, ಇವಾಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕಿ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ವಿ. ಕ್ವಾಂಟಿಟಿ ನೋಡಿಕೊಂಡು ಜಾಸ್ತಿ ಇಷ್ಟಪಡೋರು ಜಾಸ್ತಿನಾದರೂ ಹಾಕ್ಕೋಬೋದು, ಕಡಲೆಬೇಳೆನೇ ಇಷ್ಟ ಇಲ್ಲ ಅನ್ನೋರು ಕೂಡ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಅದಕ್ಕೆ ಕರಿಬೇವು ಹಾಕಿ ಮತ್ತು ಹಸ್ರುಗಾಯಿನ ಹಾಕಿ ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕ್ವಾಂಟಿಟಿನೂ ಕೂಡ ಅವರ ಒಂದು ಚಾಯ್ಸು. ನಾನು ಸ್ವಲ್ಪನೇ ಸಾಕು, ಬೀಟ್ರೂಟೇ ಇರುತ್ತಲ್ವ ಜಾಸ್ತಿ, ನಂಗೆ ಅಲ್ಲಲ್ಲೇ ಈರುಳ್ಳಿ ಇದಕ್ಕೆ ಇದ್ದರೆ ಸಾಕು, ಜಾಸ್ತಿನೇ ಬೇಕು ಅಂತ ಏನಿಲ್ಲ. ಹಂಗಾಗಿ ನಾನು ಸ್ವಲ್ಪನೇ ಹಾಕಿದ್ದೆ. ಒಂದರಲ್ಲಿ ಅರ್ಧದಷ್ಟು ಈರುಳ್ಳಿ ತೊಗೊಂಡಿದ್ದೆ. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾನು ಬಾಡಿಸ್ಕೊತೀನಿ. ಇನ್ನು ಉಪ್ಪನ್ನ ಆ್ಯಡ್ ಮಾಡಿಲ್ಲ. ಇವಾಗ ನಾನು ತುರಿದಿಟ್ಕೊಂಡಿರೋಂಥ ಒಂದು ದಪ್ಪ ಇತ್ತು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಸುಮಾರು ಅದೊಂದು ಅರ್ಧ kg ಹತ್ತತ್ರ ತೂಕ ಇದ್ದಿದ್ದಂಥದ್ದು. ಅದನ್ನೇ ತೂಕ ಹಾಕಿದ್ದಿರು ಒಂದಕ್ಕೆ ಅರ್ಧ kg ಅಷ್ಟೊಂದು ಬಂತದು ಅವತ್ತು. ಆ ಒಂದು ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೆ. ಅದು ಇಷ್ಟು ಕ್ವಾಂಟಿಟಿಯಲ್ಲೇ ಆಗಿತ್ತು. ಅದಷ್ಟು ಕೂಡ ಮೆತ್ತಗಾಗಿತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅದನ್ನು ತುರಿದೆ. ಇನ್ನೊಂದು ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಅದನ್ನು, ಮತ್ತು ಬ್ಲಡ್ಗೂ ಕೂಡ ತುಂಬ ಒಳ್ಳೆಯದು, ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಒಂದು ತರಕಾರಿ ಇದು ನಾನು ಜಾಸ್ತಿ ಮಾಡೋದೇ ಇಲ್ಲ. ಅದರಲ್ಲೂ ಇಷ್ಟಪಡ್ತಾಳೆ ನನ್ನ ಮಗಳು, ಅದನ್ನು ಕೇಳಿ ಕೇಳಿ ಏನೂ ಮಾಡಿಸ್ಕೊಳ್ಳೋದಿಲ್ಲ. ಅಮ್ಮ ಇದನ್ನೇ ಬೀಟ್ರೂಟ್ ಪಲ್ಯ ಮಾಡು, ಕ್ಯಾರೆಟ್ ಪಲ್ಯ ಮಾಡು ಹಿಂಗೆ ಅಂತೇಳಿ. ನಾನು ಇರೋದು ಯಾವುದು ಫಸ್ಟು ಹಾಳಾಗೋ ತರಕಾರಿ ಇರುತ್ತಲ್ವ ಅದನ್ನಷ್ಟೇ ನಾನು ನೋಡ್ಕೊಂಡು ಮಾಡೋ ಅಂಥದ್ದು. ಇವಾಗ ಬೀಟ್ರೂಟನ್ನು ಕೂಡ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಏನಕ್ಕೆ ಅಂತಂದರೆ ಅದು ಬೀಟ್ರೂಟು ಬೇಗ ಬೆಂದೋಗ್ಬಿಡುತ್ತೆ. ಜಾಸ್ತಿ ನೀರು ಹಾಕೋಂಥ ಅವಶ್ಯಕತೆ ಏನಿಲ್ಲ, ಅದ್ರಾಗೇ ಬೇಯಿಸ್ಕೋಬೋದು. ಸ್ವಲ್ಪ ತಳ ಹಿಡಿದ್ಬಿಟ್ರೆ ತುಂಬ ಡ್ರೈ ಡ್ರೈ ಅನಿಸುತ್ತೆ ನೋಡಿ, ತಿನ್ನುವಾಗ ಒಂದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಲೋಟದಲ್ಲಿ ಕಾಲು ಭಾಗದಷ್ಟು ಅಷ್ಟೇ. ಈಗ ನನಗೆ ಖಾರದ ಪುಡಿ ಹಾಕ್ತಿದ್ರೂ ನಡೀತಿತ್ತು ಈ ಪಲ್ಯಕ್ಕೆ ಅನ್ನೋ ಒಂದು ಥಿಂಕಿತ್ತು. ಬಟ್ ಆದರೆ ಒಂಥರ ಏನೋ ಸಪ್ಪೆ ಸಪ್ಪೆ ಅನ್ಸೋದು, ಬರೀ ಹಸ್ರುಗಾಯಿ ಹಾಕಿದರೆ ಅಷ್ಟೊಂದು ಟೇಸ್ಟ್ ಕೊಡೋದಿಲ್ಲ ಅನಿಸ್ತು. ಪ್ರತಿ ಸಲನೂ ಹಾಕ್ತಿದ್ದೆ, ಈ ಸಲ ಸ್ಕಿಪ್ ಮಾಡೋಣ ಅಂತಲೇ ಇದ್ದೆ. ಏನು ಬೇಡ ಖಾರದ ಪುಡಿ ಅಂತೇಳಿ ಯಾಕೋ ಸಮಾಧಾನ ಆಗಲಿಲ್ಲ. ಇರಲಿ, ಸಾಂಬಾರು ಪುಡಿ ಅಂತೂ ಹಾಕೋದಿಲ್ಲ ಆಬ್ವಿಯಸ್ಲಿ, ಯಾವತ್ತೂ ಹಾಕೋದಿಲ್ಲ ನಾನು ಈ ಬೀಟ್ರೋಟ್ ಪಲ್ಯಕ್ಕೆ ಮಾತ್ರ. ಖಾರದ ಪುಡಿ ಹಾಕಿ ಹಾಕ್ತೀನಿ, ಸ್ವಲ್ಪ ಖಾರ ಇರಲಿ ಅಂತೇಳಿ. ಆಮೇಲೆ ಇರಲಿ ಖಾರ ಸ್ವಲ್ಪ ಬೇಕು ಅಂತೇಳ್ಬಿಟ್ಟು ಮತ್ತೆ ಹಾಕಿ ಅದನ್ನು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಮುಚ್ಚಿಟ್ಟೆ. ಅದು ಚೆನ್ನಾಗಿ ಬೆಂದ್ಕೊತಾ ಇದೆ.
ಚಪಾತಿ ಉಜ್ಜುವಾಗ ಎಷ್ಟು ಸ್ಮೂತ್ ಇತ್ತು ಅಂತಂದರೆ ಗಟ್ಟಿಗಾಗ್ಬಿಟ್ಟಿತ್ತು. ಏನಪ್ಪ ಯಾವ್ದಾಗೆ ಅಂದಲ್ಲಿ ಈ ಥರ ನಾನು ಗಟ್ಟಿ ಕಲಿಸ್ಬಿಟ್ಟೆ, ಅಯ್ಯೋ ದೇವ್ರೆ ಏನು ಮಾಡೋದು ಅನ್ನಿಸ್ಬಿಡ್ತು ನಂಗಂತೂ ಒಂದು ಕ್ಷಣ.
ಅಷ್ಟೊಂದು ನಾನು ಗಟ್ಟಿ ಕಲಿಸ್ತಾ ಇರಲಿಲ್ಲ. ಯಾವುದೋ ಒಂದು ಯಾವ ಟೆನ್ಷನಲ್ಲಿ ಅಂದರೆ, ಇವತ್ತು ಹಳ್ಳಿಗೆ ಹೋಗಿ ಬಂದೆ, ಹಳ್ಳಿಗೆ ಹೋಗಿ ಬಂದು ಸುಮ್ಮನೆ ಹೋಗಿ ಬಂದಂಗಾಯಿತು. ಅದೊಂದು ಒಂದು ಕಡೆಗೆ ಬೇಜಾರು ಅನಿಸ್ತು. ಆ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಸಲುವಾಗಿ ನಾನು ಈ ಕೆಲಸ ಬಿಟ್ಟೆ, ಏನೋ ತರಕಾರಿ ತರೋದನ್ನು ಬಿಟ್ಟೆ. ಊಟ ಒಂದು ಕೊತ್ತಂಬರಿ ಸೊಪ್ಪು ಕೂಡ ಇರಲಿಲ್ಲ, ಏನಂದರೆ ಏನೂ ಇರಲಿಲ್ಲ, ಈರುಳ್ಳಿ ಸಮೇತ ಇರಲಿಲ್ಲ, ಏನೂ ಇರಲಿಲ್ಲ. ಅದಕ್ಕೊಂದು ಕೆಲಸಕ್ಕೆ ಹೋಗೋದೂ ಮಿಸ್ ಆಯಿತು. ಹಳ್ಳಿಗೆ ಹೋಗೋದು ಕೂಡ ನಿಧಾನಕ್ಕೆ ಹೋದರೆ ಆಗುತ್ತೆ, ಬಟ್ ಆದರೆ ಏನು ಅಂದರೆ ಆ ಕಡೆ ಈ ಕಡೆ ಬೇರೆ ಹಳ್ಳಿಯಿಂದನೂ ಬಂದು ಅಕ್ಕಿ ತಗೊಳ್ಳೋಕ್ಕೆ ಕ್ಯೂ ನಿಂತರು ಅಂದರೆ ನಾವು ಎಲ್ಲಿಂದಲ ಬಂದಿರಲಿ, ಯಾವುದೇ ಒಂದು ರಾಜ್ಯ ದೇಶದಿಂದನೂ ಬಂದಿದ್ದರೂ ಕೂಡ ಅವ್ರು ನಮಗೆ ಫಸ್ಟ್ ಕೊಡೋದಿಲ್ಲ, ಕ್ಯೂ ನಿಲ್ಲಿಸೇ ನಿಲ್ಲಿಸ್ತಾರೆ. ಆ ಹಳ್ಳಿ ಜನ ಕೇಳಲೇಬೇಡಿ, ಅದು ಕೆಲವರು ಒಬ್ಬರು ಒಳ್ಳೆಯರಿದ್ದರೆ ಇನ್ನೊಬ್ಬರು ಜೋರಾಗಿರೋ ಇದ್ದೇ ಇರ್ತಾರೆ. ಅವರು ಮುಂಚೆಗೆ ತಗೊಳ್ರಿ ನೀವು ಅಕ್ಕಿ ತಗೊಂಡು ಹೋಗ್ಬಿಡ್ರಿ, ಬಂದು ನಿಂತಿದ್ದೀರ, ಊರಿಂದ ಊರಿಗೆ ಹೋಗಬೇಕು ಅನ್ನೋದು ಯಾರೂ ಅರ್ಥ ಮಾಡ್ಕೊಳೋರು ಕೆಲವ್ರು ಇತ್ತೀಚೆಗಂತೂ ತುಂಬ ಕಮ್ಮಿ. ಮುಂಚೆ ತುಂಬ ಒಳ್ಳೆಯವರಿದ್ದರು. ಈಗ ಹಳ್ಳಿ ಜನಗಳು ಸಿಟಿ ಒಂದು ಲೈಫನ್ನ ಅಂದರೆ ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅಲ್ಲ. ನನಗೆ ಯಾರು ಇರಿಟೇಟ್ ಮಾಡಿರ್ತಾರೆ ನೋಡಿ ಅವ್ರ ಬಗ್ಗೆ ಹೇಳ್ತಿರೋದು. ಮತ್ತು ಎಲ್ಲರೂ ಯಾರು ಬೇಜಾರಾಗಕ್ಕೆ ಹೋಗಬೇಡಿ, ಇರಿಟೇಟ್ ಮಾಡಿರೋರಿಗೆ ಮಾತ್ರ ತಗುಲುತ್ತೆ ಇದು. ಆ ಥರ ಜೋರಾಗಿರೋರು ಇರ್ತಾರೆ, ಏ ಇಲ್ಲಮ್ಮ ನಾವು ನಿಂತಿದ್ದೀವಿ ಹಾಗೆ ಹೀಗೆ ಅನ್ನೋಂಥದ್ದು ಹೋದ ಸಲ ನಾನು ಅನುಭವಿಸಿದ್ದೆ. ಅದಕ್ಕೋಸ್ಕರ ಏ ಇದೆಲ್ಲ ಏನಕ್ಕೆ ಬೇಕಪ್ಪ, ಫಸ್ಟೇ ಹೋಗಿ ನಿಂತ್ಕೊಂಬಿಟ್ರೆ ಬೇಗ ತಂದುಬಿಟ್ರೆ ಮತ್ತು ಬೇರೆ ಕೆಲಸಗಳು ಇಲ್ಲಿ ಇರುತ್ತಲ್ಲ ಅದನ್ನು ನೋಡ್ಕೋಬೋದು ಅಂತ ನಾನೊಂದು ಪ್ಲ್ಯಾನ್ ಮಾಡಿದ್ದು. ಅದು ಕೂಡ ಅದು ಫೇಲ್ ಆಯ್ತಲ್ವ, ನಂಗೆ ಅದೊಂದು ಬೇಜಾರಕ್ಕೆ ಯಾವ್ದಾಗೆ ಅಂದಲ್ಲಿ ಹಿಟ್ಟು ಕಲಿಸ್ಬಿಟ್ಟೆ. ನಿಜ ನನಗೆ ಕಲಿಸುವಾಗ ಅನ್ನಿಸ್ತು, ಏನಪ್ಪ ಇಷ್ಟೊಂದು ಗಟ್ಟಿ ಕಲಿಸ್ಬಿಟ್ಟಿದ್ರೆ ಏನು ಮಾಡೋದು, ಈಗ ನೀರು ಹಾಕ್ಬಿಟ್ರು ಕೂಡ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ. ಏನಂತಂದರೆ ಅದು ಕಲಸಿದ್ದೆಲ್ಲ ಆದಮೇಲೆ ನೀರು ಹಾಕಿದರೆ ಅದು ಯಾವುದೇ ಯಾರಿಗೂ ಬೇಡ ಕಷ್ಟ. ಹಿಟ್ಟು ಕಲಸಿದ್ವಾಗಲೇ ಒಂದು ಹದವಾಗಿ ಕಲಸಿದ್ರೆ ಚೆನ್ನಾಗೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿನೂ ಕೂಡ ರೆಡಿ ಆಯಿತು. ಈ ಕಡೆ ಪಲ್ಯನೂ ಕೂಡ ಆಲ್ರೆಡಿ ರೆಡಿಯಾಗಿತ್ತು. ಇದಕ್ಕೆ ಮೊಸರು ಕಾಂಬಿನೇಷನ್ ಚಪಾತಿಗೆ ಮಾತ್ರ ನಂಗೆ ಆಬ್ವಿಯಸ್ಲಿ ಇರಲೇಬೇಕು ಅನಿಸುತ್ತೆ. ಇದ್ದಾಗ ಮಾತ್ರನ ನಾವು ಊಟ ಮಾಡೋಂಥದ್ದು, ಇಲ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಮೊಸರು ಇತ್ತು ಮನೆಯಲ್ಲಿ. ಇವಾಗ ನನ್ನ ಮಗಳದು ಊಟ 1 ಗಂಟೆಗೆ ಆಗ್ತಾ ಇರೋಂಥದ್ದು.
ಇವತ್ತಿನ ನಮ್ಮದು ಮಧ್ಯಾಹ್ನದ ಊಟನೂ ಇದೆ, ತಿಂಡಿನೂ ಇದೆ. ಆಲ್ಮೋಸ್ಟ್ ಎಷ್ಟು ಗಂಟೆ ಆಗಿದೆ?
12:24.
12:24ಕ್ಕೆ ನನ್ನ ಮಗಳ ತಿಂಡಿ ಊಟ ಎರಡು ಇದೆ, ನಂದು ಕೂಡ ಇದೆ. ಅಶಾಕ್ ತಗೋ, ಊಟ ಮಾಡಿ ಟೇಸ್ಟ್ ಮಾಡಿ ಹೇಳು ಹೇಗಿದೆ ಅಮ್ಮ ಮಾಡಿದ್ದು ಚಪಾತಿ. ಅಮ್ಮ ಮಾಡಿದ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ, ಮೊಸರು ಅಂಗಡಿದು. ತಿಂದು ಟೇಸ್ಟ್ ಮಾಡಿ ಹೇಳುತ್ತಾ ಬಾ.
ಹ್ಞೂ.
ಬೆಡ್ಶೀಟ್ ನೋಡೋಕು ನೀ ಅದನ್ನೇನು ಹೇಳ್ತೀಯ? ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ, ಬನ್ನಿ.
ನೀನೇ ತಿಂತಿದ್ಯಾ ಬನ್ನಿ, ಅದ ತೋರಿಸಿ.
ಅವರು ಕೂಡ ತಿಂದು ನಾನು ತಿಂದ ವ್ಯೂವರ್ಸ್ ತಿಂದಂಗೆ, ನನ್ನ ಸಬ್ಸ್ಕ್ರೈಬರ್ಸ್ ತಿಂದಂಗೆ.
ಹ್ಞೂ. ಆಫ್ ಮಾಡಲ?
ಹ್ಞೂ.
Hi friends, welcome back to my channel. ಏನು ಗೊತ್ತಾ, ಹೋಗಿ ಬಂದ ಹಳ್ಳಿಗೆ ಹೋಗಿ ಬಂದೆ, ಅಡುಗೆ ಮಾಡಿಕೊಟ್ಟೆ. ಒಂದೇ ಸಮಯ ಬಿಸಿ ಬಿಸಿ ಇದು ಮಾಡಿಕೊಟ್ಟು 1 ಗಂಟೆ ಅಷ್ಟೊತ್ತಿಗೆ, 1 ಗಂಟೆ ಆಯ್ತಲ್ಲ, ಊಟ ಮಾಡಿದ್ವಿ. ಮಾಡಿದ ತಕ್ಷಣ ಸ್ವಲ್ಪ ತಂಗೆ ಒಂದೇ ಉಸಿರಿಗೆ ಹೋಗಿದ್ದು, ಅಕ್ಕಿಗೆ ರಶ್ ಆಗಿಬಿಡುತ್ತೆ ಜನ ಅಂತೇಳಿ. ಅಲ್ಲಿ ನೋಡಿದರೆ ಬಾಗ್ಲೇ ತೆಗಿಯೋದಕ್ಕೆ ಒಂದು ಪ್ರಾಬ್ಲಮ್ ಆಗಿ ತೆಗಿಲಿಲ್ಲ ಅಲ್ವಾ. ಸುಮ್ಮನೆ ಹಂಗೆ ಮಲ್ಕೊಂಡೆ. ಒಂದೇ ಸಮಯ ಎಲ್ಲ ಒತ್ತಡ ಆಗಿರೋದ್ರಿಂದ ಮೊಬೈಲ್ ನೋಡ್ತಾ ನೋಡ್ತಾ ಅದು ಹೆಂಗೆ ನಿದ್ದೆ ಹೋದ್ನ ಹೋಗ್ಬಿಟ್ಟಿದ್ದೀನಿ. ಒಂದು ಒಳ್ಳೆ ನಿದ್ದೆ ಮಾಡಿದೆ. ಸುಮಾರು 2 ಗಂಟೆಗೆ ಮಲ್ಕೊಂಡೇನ, 4:30ಗೆ ಎದ್ದಿದ್ದೀನಿ ಅಂತ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವಾಗ ಕಾಫಿ ಕುಡಿತಾ ಇದ್ದೀನಿ. ಬನ್ನಿ ನೀವು ಕೂಡ ಕಾಫಿ ಕುಡೀರಿ. ಆಶನ್ ಕಾಫಿನ ಅಲ್ಲೇ ಅಳ್ತಾ ಇದೆ ಅವಳಿನ ಅದಕ್ಕೆ
ಬಟ್ಟೆ.
ಬಟ್ಟೆ. ಆಶನ್ ಕಾಫಿ ಕುಡಿದಿಲ್ಲ, ನನಗೆ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ಕಾಫಿ ಕುಡಿದೆ, ಇನ್ನೇ ಸಾಯಂಕಾಲ ಆಯಿತು. ನಮ್ಮೂರಲ್ಲಂತೂ ಸುತ್ತ ಒಂದು ದಿನಾ ಗಣೇಶನ್ ಡ್ರುಡ್ರಿಗೆ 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 ಅಂತ ಬಡಿತಾನೆ ಇದ್ದಾರೆ ಎಲ್ಲ ಕಡೆಗೂ. ದಿನ ಗಣೇಶಕ್ಕೆ 2-3 ಮೆರವಣಿಗೆ ಇಲ್ಲ ಈ ಸರೌಂಡಿಂಗಲ್ಲಿ, ಏರಿಯಾದಲ್ಲೆಲ್ಲ 2-3 ಕುಂಡ್ರಿಸ್ಬಿಟ್ಟಿದಾರ. ಹಂಗಾಗಿ ನಾನು ಮಧ್ಯಾಹ್ನ ಮಲ್ಕೋಬೇಕಾದ್ರೆ ಆ ಸೌಂಡ್ ಕೇಳಿದ್ದು. ನಾನು 5 ಗಂಟೆ ಆದರೂ ಕೂಡ ಮಡಿತಾನೆ ಇದ್ದಾರೆ ಆ ಥರ. ನಿಮಗೆ ಕೇಳಿಸ್ತಾ ಇರ್ಬೋದು.
ಸ್ವಲ್ಪ ಕೆಲಸ ಪೆಂಡಿಂಗ್ ಬಾಕಿ ಉಳಿದಿತ್ತು, ಎಲ್ಲ ಕಡೆಗೂ ಕೆಲಸ ಕೆಟ್ಟಿತ್ತು ಹಳ್ಳಿಗೆ ಹೋಗೋ ಸಲುವಾಗಿ. ಹಂಗಾಗಿ ಇವಾಗ ನಾನು ಸಾಯಂಕಾಲದ ಮೇಲೆ ಕಸ ಎಲ್ಲ ಗುಡಿಸಿ ನೆಲ ತೊಳಿತಾ ಇರೋಂಥದ್ದು. ಅಲ್ಲಿಗೂ ಕೂಡ ಲೇಟ್ ಆಗಿದೆ, ಆದರೂ ಕೂಡ ಹಂಗೆ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ. ಒಂದು ಕೆಲಸಕ್ಕೆ ನಾನು ಕೈ ಹಿಡ್ದೆ ಅಂದರೆ ಅದು ಫುಲ್ ಫಿಲಪ್ ಆಗಲಿಲ್ಲ ಅಂದರೆ ಮನಸ್ಸಿಗೂ ಬೇಜಾರಾಗುತ್ತೆ, ಬೇರೆ ಕಡೆಗೆ ಕೆಲಸನೂ ಕೂಡ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಅದು ಒಂದು 2-3 ಕೆಲಸ ಕೆಟ್ಟಂಗಾಯಿತು ನನಗೆ. ಹಂಗಾಗ್ಬಿಟ್ಟು ನಾನು ಕೂಡ ಲೇಜಿ ಮಾಡಿದೆ. ಇನ್ನೊಂದು ಒಂದೇ ಸಮನೆ ಎಲ್ಲನೂ ಮಾಡೋದಕ್ಕೆ ತಲೆಗೆ ಹಾಕ್ಕೊಂಡು ಒಂದೇ ಸಮನೆ ಒಂಥರ ಜಾಸ್ತಿ ಒಂಥರ ವಜೆ ಅನ್ನಿಸ್ಬಿಡ್ತು ಎಲ್ಲ ಕೆಲಸಗಳು. ಪ್ರತಿದಿನ ಯಾವುದಾದ್ರೂ ಒಂದು ಹೆವಿ ಆಗಿರೋಂಥದ್ದು ಇದ್ದೇ ಇರುತ್ತೆ. ಬಟ್ ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ಹೇಳ್ತಾರೆ ಹೇಳೋರ್ಗೇನು ಏನಂತ ಕೆಲಸ ಏನಿಲ್ಲ ಅಂತ. ಬಟ್ ಆದರೆ ನಮಗೆ ಗೊತ್ತು ಅನುಭವಿಸಿರೋರಿಗೆ. ಇನ್ನೊಂದು ಜಾಸ್ತಿ ಮಾತಾಡ್ತಾಳೆ ಅಂತಾರೆ, ನಮ್ಮದೆಲ್ಲ ನಾವು ಮಾತಾಡೋಕೆ ಏನೋ ಒಂದು ಅಂದ್ಬಿಡ್ತಾರೆ. ಅದನ್ನೆಲ್ಲ ಕ್ಲಿಯರಿಟಿ ಕೊಡುವಾಗ ನಮಗೂ ಕೂಡ ಅದು ಅವ್ರಿಗೆ ಕೇಳ್ಸೋರಿಗೆ ಜಾಸ್ತಿ ಅನಿಸುತ್ತೆ. ಆದರೆ ನಾವು ಅಷ್ಟು ಮಾತಾಡ್ದಿದ್ರೆ ಅವ್ರಿಗೂ ಅರ್ಥನೂ ಆಗಲ್ಲ, ಅರ್ಥ ಆದರೂ ಕೂಡ ಮಾತಾಡ್ತಾರೆ. ಹಾಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ನನ್ನ ಮಗಳ ಜೊತೆಗೆ ಜಾಸ್ತಿ ನಾನು ಮಾತಾಡಲೇಬೇಕಾಗುತ್ತೆ, ಏನಾದರೂ ಹೇಳೋದು ಕೇಳೋದು ಇದ್ದೇ ಇರುತ್ತೆ. ಅವಾಗ ಅವಳಿಗೆ ಆ ಥರ ನಾನು ಅವಳ ಜೊತೆ ಬೇರೆ ಫ್ರೆಂಡ್ಸು ಅಥವಾ ಸಂಬಂಧಿಕರು ಎಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಎಲ್ಲ ಅಂದರೆ ಏನಾದರೂ ಒಂದು ನಮ್ಗೆ ಗೊತ್ತು ನಮ್ಮ ಮನೇಲಿರೋ ನೋವು. ಅವಳ ಜೊತೆ ನಾನು ಅಷ್ಟು ಇದರಲ್ಲಿ ಇಲ್ಲ ಅಂದರೆ ಅವಳು ಅಷ್ಟು ಆ್ಯಕ್ಟಿವ್ ಆಗಿ ಇರ್ತಾ ಇರೋದು ನಾನು ಪುಣ್ಯ ಅನ್ಕೋಬೇಕು ಇವಾಗ.
ಮುಂಚೆಲ್ಲ ಎಷ್ಟು ಅದೊಂದು ಕ್ಲಿಪ್ಪಿಂಗ್ ಇದೆ, ಅದು ಹಾಕೋದಕ್ಕೆ ಅವಳು ಒಪ್ಪಿಗೆ ಕೊಡ್ತಿಲ್ಲ. ಏನೋ ಬೇಡಮ್ಮ, ಏನೋ ಆಗಬೇಡ ನೀನು ಹಂಗೆ ಹೇಳ್ತಾಳೆ. ಅವಳು ಎಷ್ಟು ಸಫರ್ ಆಗಿದ್ಲು, ಹೆಂಗೆ ಹಿಂಗಿದ್ಲು, ಅವಳು ಎಷ್ಟು ಸುಧಾರಿಸ್ಕೊಂಡಿದ್ದೀನಿ. ನನ್ನ ಮಗಳಿಗೋಸ್ಕರನೇ ನಾನು ಏನೇ ಒಂದು ಮಾಡಿದರೂ ಕೂಡ, ಏನೇ ಒಂದು ಅಡುಗೆ ಮಾಡಿದರೂ ಕೂಡ, ಒಂದು ಹೊರಗಡೆ ಕರ್ಕೊಂಡೋದ್ರು ಕೂಡ, ಒಂದು ಹಬ್ಬ ಮಾಡಿದರೂ ಕೂಡ, ಪ್ರತಿಯೊಂದು ಏನು ಮಾಡಿದರೂ ಕೂಡ ನನ್ನ ಮಗಳಿಗೋಸ್ಕರನೇ ನಾನು ಮಾಡಿರ್ತಂಥದ್ದು. ನನ್ನ ಮಗಳಿಗೂ ಖುಷಿ ಪಡ್ತಾಳೆ ಅಂದರೆ ಕೂಡ ನಾನು ಕುಣಿತಾನೂ ಇರ್ತೀನಿ, ಡ್ಯಾನ್ಸನ್ನು ಕೂಡ ಮಾಡ್ತಾ ಇರ್ತೀನಿ. ಜನ ಕಣ್ಣಿಗೆ ಓ ಏನು ಓವರ ಹಂಗ ಹಿಂಗ ಅಂತ ಹೇಳ್ತಾರೆ. ಅವರೆಲ್ಲ ಬಂದು ಇಲ್ಲೆಲ್ಲ ಫೇಸ್ ಮಾಡಲ್ಲ ಅಲ್ಲ, ಅವರೆಲ್ಲ ಬಂದುಬಿಟ್ಟು ಇಲ್ಲ ನನ್ನ ಮಗಳಿಗೆ ಸಮಾಧಾನ ಹೇಳಲ್ಲ, ಅವಳ ನೋವು ಅವಳ ಬೇಜಾರು ಯಾರೂ ಕಳೆಯೋರಿಲ್ಲ. ಹೇಳೋರ್ಗೆ ಏನು ಬೇಕಾದರೂ ಹೇಳ್ತಾರೆ.
ಕಾಣಲ್ಲ. ಕಾಣುತ್ತೆ.
ನೋಡಿ ಯಾವ ಥರ ಕಾಣ್ತಾ ಇದೆ. ಸೊಳ್ಳೆ ಒಂದೇ ಕಚ್ಚಿದೆ.
ಏನು?
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.